ಓ, ಇದು ಇಕ್ಕಿದ ಫೋನ್ ಅನ್ಸುತ್ತಾ? ಏನಿರ್ಬೋದು? ಯಾವ ಕಾರಣಕ್ಕೆ ಈಕಿ ವಿಷ ತಗೊಂಡ್ಲು? ಅಷ್ಟು ಧೈರ್ಯವಾಗಿ ಮಾವನ ಹತ್ರ ನಾನು ಸೂರ್ಯನ್ನೇ ಮದುವೆ ಆಗ್ತೀನಿ ಅಂತ ಹೇಳಿದ್ಲಂತ. ಅಷ್ಟು ಧೈರ್ಯವಾಗಿದ್ದಕ್ಕಿ ಸಡನ್ ಆಗಿ ಬಂದು ಏನಕ್ಕೆ ವಿಷ ತಗೊಂಡ್ಲು? ಏನಾಗಿರ್ಬೋದು? ಇಲ್ಲ, ನಾನು ಆ ಥರ ಈಕಿ ಪರ್ಮಿಷನ್ ಇಲ್ದ ಫೋನ್ ಚೆಕ್ ಮಾಡೋ ಸರಿ ಇರಲ್ಲ. ಏನೇನಿರುತ್ತೋ ಏನೋ ಹುಡುಗಿರ್ ಫೋನ್ಯಾಗ. ಹೌದು, ಅಷ್ಟೇ ಮಾಡ್ತೀನಿ. ನಮ್ಮ ಸೌಜಿಗೆ ಹೇಳ್ತೀನಿ, ಸೌಜು ನೋಡ್ತಾಳೆ. ಫೋನ್ ಮಾಡ್ತೀನಿ ಆಕಿಗೆ. ಹಲೋ.
ಹೇಳ ಮಾವ, ಏನು ಸಮಾಚಾರ? ಮಾವ, ಅಕ್ಕ ಆರಾಮೈತೆನ? ನಾನು ಅಲ್ಲಿ ಆಗ್ಲಿಲ್ಲ, ಅಪ್ಪ ಬೈದ್ ಕಳಿಸ್ಬಿಟ್ಟ. ಅವ್ವನೂ ಅಷ್ಟ. ಇನ್ನೂ ಸಿಟ್ಟು ಮಾಡ್ಕೊಂಡಾರನ ದೊಡ್ಡಪ್ಪ? ಬೈಯಕತ್ತಿದ್ರನ?
ಏ, ಇಲ್ಲ, ಅದೆಲ್ಲ ನೀ ತಲೆ ಕೆಡಿಸ್ಕೊಬೇಡ, ಕೈ ಬಿಡು. ನಾನು ನಿಂಗೆ ಯಾಕೆ ಫೋನ್ ಮಾಡೀನಿ ಅಂದ್ರೆ ಒಂದು ಸ್ವಲ್ಪ ಬರೋಕ್ಕಾಗುತ್ತಾನೆ ಮನೆಗೆ ಇಲ್ಲಿ ಮ್ಯಾಲ್ ರೂಮಿಗೆ?
ಯಪ್ಪ, ಇಲ್ಲಪ್ಪ. ಏನ್ ಮಾವ ನೀನು, ಅಲ್ಲಿ ಅಕ್ಕಗೆ ಆರಾಮಿಲ್ಲ, ಹಿಂಗೆ ಕರಿತೀಯಲ್ಲ ನನ್ನ. ಏನ್ ಬೈಸ್ಬೇಕಂತ ಮಾಡಿ ಏನ್ ನನ್ನನ್ನು?
ಏ, ಏನು ಹೇಳಕತ್ತಿ ನೀನು? ಅದಕ್ಕಲ್ಲ, ನಂಗೆ ಈಕಿ ಯಾಕೆ ವಿಷ ತಗೊಂಡ್ಲು ಅಂತ ನಾನು ನೋಡ್ಬೇಕಾಗೈತಿ, ಅದು ಗೊತ್ತಾಗ್ತಿಲ್ಲ, ಅದಕ್ಕೋಸ್ಕರ.
ಇಲ್ಲಪ್ಪ, ನಾನು ಮಾತಾಡಲ್ಲ. ಅಮ್ಮನೂ ಬೈತಾಳ, ಅವ್ವನೂ ಬೈತಾಳ, ಎಲ್ಲರೂ ಬೈತಾರ ತಿರ್ಗಾ ಮುರ್ಗಾ ಆಮೇಲೆ. ಬಾಡ ಮಾವ, ಬಾಡ.
ಅಯ್ಯೋ, ಏನಾಗಲ್ಲ. ಸರಿ, ನೀ ಬರಬೇಡ ಈಗ. ಸಲೈನ್ ತೆಗ್ದೀನಿ ಈಕಿಗೆ, ಮಲ್ಕೊಂಡಳ ಆರಾಮು. ಎಚ್ಚರ ಆದ ತಕ್ಷಣ ಬರ್ತೀನಿ ನಾನು. ಅಲ್ಲೇ ಬರ್ತೀನಿ ನಿಮ್ಮನೆ ಹತ್ರನ. ಒಂದು ಸ್ವಲ್ಪ ನಾನು ನೀನು ಮಾತಾಡಬೇಕು, ಮಾತಾಡೋಣಂತ.
ಸರಿ ಆಯ್ತು. ಆಕಿ ಫೋನ್ ತಗೊಂಡ್ ಬರ್ತೀಯನ? ಮತ್ತೆ ಆಕಿ ಎದ್ದಾಗ ಆಕಿ ಫೋನ್ ಹೆಂಗ್ ತಗೊಂಡ್ ಬರ್ತಿ? ಹೆಂಗ್ ಚೆಕ್ ಮಾಡಕ್ಕಾಗತ್ತಾ?
ನಾ ಹೆಂಗೋ ಏನೋ ಹೇಳಿ ತೊಗೊಂಡು ಬರ್ತೀನಿ. ನಾನು ಅತ್ತಿ ಹತ್ರ ಪರ್ಮಿಷನ್ ತಗೋತೀನಿ, ತೊಗೊಂಡು ಬರ್ತೀನಿ. ನೀ ಬಾ. ಏನು, ನಾನು ಇಲ್ಲಿ ಬಿಡ್ಬೇಕಾದ್ರೆ ಮೆಸೇಜ್ ಮಾಡ್ತೀನಿ, ನೀ ಸುಮ್ಮನೆ ಮನೆ ಹೊರಗೆ ಬಾ. 108 ಮಾತಾಡ್ಬೇಡ.
ಆಹಾಹಾಹಾ, ನಾ ಇನ್ನೂ ನೀನ್ ಹೆಂತ ಆಗಿಲ್ಲ, ಆರ್ಡರ್ ಮಾಡಿದ ತಕ್ಷಣ ಕೇಳಕ. ಹೆಂತ ಆದ್ಮೇಲೆ ಆರ್ಡರ್ ಮಾಡುವಂತೆ ಅಂತ.
ನೀ ನನ್ನ ಹೆಂಡತಿ ಆಗಿದ್ದೆ ಅಂದಿದ್ರೆ ನಾನು ನಿನ್ನನ್ನು ಬಗ್ಲಾಗ ಕುಂದಿಸ್ಕೊಂಡು ಅಡ್ಡಾಡ್ತಿದ್ದೆ. ನಿನ್ನನ್ನು ಬಿಟ್ಟು ಒಂದು ನಿಮಿಷನೂ ಇರ್ತಿದ್ದಿಲ್ಲಪ್ಪ ನಾನಂತರೂ.
ಹಿಂಗೆ ಹೇಳಾರ, ನಾಳೆ ಹೆಂಡತಿಗೆ ಟೈಮ್ ಕೊಡಕ್ಕಾಗ್ದ, ಸಾರಿ ಚಿನ್ನ, ಸಾರಿ ಬಂಗಾರ, ಟೈಮ್ ಕೊಡಕ್ಕಾಗ್ಲಿಲ್ಲ ಅಂತಾರ. ನಂಗೆಲ್ಲ ಗೊತ್ತೈತಿ ನಿಮ್ಮಂತವ್ರ ಹಣೆ ಬರ, ಹೋಗು.
<laughs> ನಾನು ಏನು ಆ ಥರ ಮಾಡಲ್ಲ. ಸರಿ, ಫೋನ್ ಇಡ್ತೀನಿ ತಗೋ. ಯಾರ ಬಂದ್ರು ಅನ್ಸುತ್ತ. ನಾ ಫೋನ್ ತೊಗೊಂಡು ಬರ್ತೀನಿ ಅತ್ತಿ ಪರ್ಮಿಷನ್ ಕೇಳಿ.
ಮಿಸ್ you ಮಾವ.
ಲೇ ಲೂಸು, ಮಿಸ್ you ಅಲ್ಲ, I love you ಮಾವ ಅನ್ಬೇಕು.
ಏ ಸುಬ್ಬಣ್ಣ, ನಾನು ಹೇಳಲ್ಲ, ಹೋಗು.
ಏಯ್, ಲೇ, ಇಟ್ಟ ಬಿಟ್ಲೋಡು.
ಹೆಂಗದಳಪ್ಪ ಈಗ? ಸಲನ್ ತೆಗ್ದಿಯಲ್ಲ, ಆರಾಮದಾಳನ? ಏನಪ್ಪ, ಆಕೆ ಏನ್ ಎದ್ರುತಾಳ ಇಲ್ಲಿ ಇವತ್ತು ಏಟತ್ತತ್ ಮಕ್ಕೊಂಡು?
ಇಲ್ಲತ್ತಿ, ಎಲ್ಲ ಆರಾಮದಾಳ. ನಾನು ಹಾಸ್ಪಿಟ್ಲಿಗೆ ಹೋಗಿ ಒಂದಿಷ್ಟು ಟ್ಯಾಬ್ಲೆಟ್ ತೊಗೊಂಬಂದು ಕೊಡ್ತೀನಿ. ಅವನ್ನ ಇನ್ನೊಂದು 3 ದಿನ ಕೊಡ್ರಿ. ಆ್ಯಂಟಿಬಯೋಟಿಕ್ ಅಂಕರು 5 ದಿನ ಕರೆಕ್ಟಾಗಿ ತೊಗೊಳ್ಳೇಬೇಕಾಕಿ, ಅದು ಕೊಡ್ರಿ. ಎದ್ಲು ಅಂದ್ರೆ ಬಹುಶಃ ಗಲಾಟೆ ಮಾಡ್ಬೋದು, ಮತ್ತೆ ಸಾಯ್ತೀನಿ ಹಂಗೆ ಹಿಂಗೆ ಅನ್ಬೋದು. ಅದಕ್ಕೋಸ್ಕರನೇ ಇಷ್ಟೊತ್ತು ನಿಂತಿದ್ದೆ ನಾನು ಆಕೆ ಹತ್ರ ಮಾತಾಡ್ಬೇಕಂತ ಹೇಳಿ. ಅತ್ತಿ, ಆಕಿ ಪೂರಾ ಎಚ್ಚರಾಗಿ ಆಕಿ ಕೂಲ್ ಆಗೋವರೆಗೂ ಆಕಿ ಹತ್ರ ಮಾತಾಡಿದ್ಮೇಲೆ ನಾನು ಹೋಗ್ತೀನಿ.
ಯಾಕಪ್ಪ ಹೋಗ್ಬಿಡ್ಬಾ ನೀನು. ಅತ್ತಿಯರ, ಅವನ ನಿಂತ್ಕೊಂಡು ಇರ್ತೀನಿ ಅಂತ ಹೇಳಕತ್ತಾನ. ನಾನೇನು ಅವ್ನ ಹಿಡ್ತಾ ಹಿಡ್ದು ನನ್ನ ಮಗಳ ಕೊಳ್ಳಿಗೆ ತಾಳಿ ಕಟ್ಟು ಅಂತ ಹೇಳಂಗಿಲ್ಲ. ಯಾಕೆ ಹಂಗ್ ಮಾಡ್ತೀರಿ? ಯಾಕೆ ನನ್ನ ಹೊಟ್ಟೆ ಉರಿಸ್ತೀರಿ?
ಅಮ್ಮ, ಅತ್ತಿ, ನೀವು ಒಂದ್ ಸ್ವಲ್ಪ ಇಬ್ರು ಸುಮ್ಮನಿರಿ. ಯಾಕೆ ಜಗಳ ಮಾಡ್ತೀರಿ? ನೋಡ್ರಿ, ನೋಡತ್ತಿ, ಈಗ ನನ್ನಿಂದ ಅನ್ನೋದು ನನ್ನ ತಲೆಗೆ ಇದು ಬಂದಿರೋದ್ರಿಂದ ನಾ ಇರಬೇಕು ಅಂತ ಅನ್ಕೊಳಕತ್ತೀನಿ ಹೊರತು ಬೇರೆ ಯಾವ ಇದ್ರಿಂದನೂ ನಾನು ಇಲ್ಲಿಲ್ಲ. ಅಷ್ಟಕ್ಕೂ ಈಗ ನಂಗೆ ಸೋದರ ಸೊಸಿ ಆಗಬೇಕು, ಅದು ಒಂದು ಕನ್ಸರ್ನ್ ಅಂಕರು ಇದ್ದ ಇರುತ್ತಾ, ಆ ಕನ್ಸರ್ನ್ ಒಂದು ಐತಿ.
ಅಲ್ಲಪ್ಪ, ಅದೇನೇ ಇರಲಿ, ನಾವು ನೋಡ್ಕೋತೀವಿ. ನೀ ಹೋಗ್ಬಾ, ನೀನು ಹೋಗಿ ಹೇಳ್ತೀನಿ. ಆಮೇಲೆ ಆ ಹುಡುಗಿ ಮತ್ತು ಆ ಹುಡುಗಿನೂ ಹಿಂಗ ಪ್ರಯತ್ನ ಮಾಡ್ಬೇಕನು ಸೂಸೈಡ್ ಮಾಡ್ಕೊಳಕ? ಬರೀ ಇದನ್ನ ಮಾಡಿ ತಿರ್ಗಾ ಮುರ್ಗ ತಿರ್ಗಾ ಮುರ್ಗ.
ಅಮ್ಮ, ಅದ ಕಾರಣಕ್ಕನ ನನ್ನ ತಲೆಗೆ ಯಾವುದೇ ಅಪವಾದ ಬರಬಾರ್ದು. ಆಕಿ ಯಾಕೆ ಪ್ರಯತ್ನ ಮಾಡ್ಯಾಳ ಅನ್ನೋದನ್ನ ನಾನು ಕೇಳಲೇಬೇಕು. ಯಾಕಂದ್ರೆ ಎಲ್ಲಾನು ನನ್ನ ತಲೆಗೆ ಬರಕತ್ತೈತಿ. ಅವ್ರು ಮಾಡೋ ತಪ್ಪಿಗೆ ನಾನು ಹೆಂಗೆ ಹೊಣೆ ಆಗ್ತೀನಿ? ನಾನು ಆಕಿಗೆ ಹೇಳಿದ್ದೇನೆ? ನಾನು ಹೇಳಿದ್ದೆ ಹೋಗಿ ಪ್ರೆಗ್ನೆಂಟ್ ಆಗಂತ? ಇಲ್ಲಲ್ಲ. ಈಗ ನಾನು ಒಲ್ಲೆ ಅಂದ್ರೂ ಅತ್ತಿ, ಮಾವ್ಗೆ ಹೇಳ್ಬಿಡು, ನಾನು ಈ ಟೈಮ್ನ ಮಾತಾಡಬಾರ್ದು ಅಂತ ಸುಮ್ಮನಿದ್ದೆ. ಈಗೂ ನಾ ಮಾತಾಡಕ್ ತಯಾರಿಲ್ಲ. ಒಂದು ಮಾತ್ರ ಹೇಳ್ತೀನಿ ಕೇಳು, ನಾನು ಬೇಡ ಅನ್ನ ಚಂದಗ ಬೇರೆ ಹುಡುಗನ್ ನೋಡಿ ಚಂದಗ ಮದುವೆ ಆಗ್ಬೋದಿತ್ತು. ಅದನ್ನ ಬಿಟ್ಟು ಮದುವೆಗಿನ ಮುಂಚೆಗೆ ಪ್ರೆಗ್ನೆಂಟ್ ಆಗುವಂತ ನಾನು ಹೇಳಿದ್ನಾ? ಏನ್ ಸೌಜು ಹೇಳಿದ್ಲಾ?
ಆತು ಬಿಡಪ್ಪ, ಆತು. ನೀವೆಲ್ಲ ದೊಡ್ಡರದಿರಿ. ಅದೇನ್ ಕೇಳ್ತೀಯ ಆಕಿ ಪ್ರಜ್ಞೆ ಬಂದ್ಮ್ಯಾಗ ಕೇಳು.
ಹಾಂ, ಆಕಿ ಫೋನ್ ನಾನು ತಗೊಂಡಿರ್ತೀನಿ. ನಾನೇನು ಚೆಕ್ ಮಾಡಲ್ಲ. ನಾನು ಜೆಂಟಲ್ಮ್ಯಾನ್ ಅದೀನಿ. ಆ ಥರ ನಾನು ಚೆಕ್ ಮಾಡೋ ಬುದ್ಧಿ ನನಗಿಲ್ಲ. ನಾನು ತೊಗೊಂಡು ಹೋಗ್ತೀನಿ, ಸೌಜು ಕೈಯಾಗ ಕೊಡ್ತೀನಿ. ಏನೈತಿ ಮೆಸೇಜ್ ಏನಾರು ಇದಾವ, ಆ ಥರ ಏನಾರು ಐತಾ ಅಂತ ನೋಡಿ ಆಕಿ ನನಗೆ ಹೇಳಿ. ಏನಾರ ಅವ ಏನಾರ ಬ್ಲ್ಯಾಕ್ ಮೇಲ್ ಮಾಡತ್ತಾನ ಏನಂತ ನೋಡ್ತೀನಿ. ಬಹುಶಃ ಆಕಿ ಲಾಕು ಗೊತ್ತಿರಬೇಕು, ನಂಗೆ ಲಾಕು ಗೊತ್ತಿಲ್ಲ, ನೋಡ್ತೀನಿ. ಅದಕ್ಕೆ ನೀ ನನಗೆ ಓಕೆ ಅನ್ಬೇಕು. ಅಂದ್ರೆ ನಾನು ಏನಾರ ಸರಿ ಮಾಡಿ ಆಕಿ ಒಂದು ಬಾಳೆ ಹಚ್ಚಕ ಪ್ರಯತ್ನ ಮಾಡ್ತೀನಿ. ಇಲ್ಲ ಅಂದ್ರೆ ಮತ್ತೆ ನಾನೇನು ಮಾಡೋಕ್ಕಾಗಲ್ಲ. ಅಂದಂಗತ್ತಿ, ಅವ ಯಾರು ಸೂರ್ಯ ಅಂದ್ರ ನೋಡಿ ಏನು ನೀ ಅವನ್ನ?
ಅವ್ನ ಫೋಟೋದ ತೋರ್ಸ್ಯಾನಪ್ಪ, ತೋರ್ಸ್ಯಾಳಪ್ಪ. ಯಾರ ಏನ ಗೊತ್ತಿಲ್ಲ, ನಾನು ನೋಡಿಲ್ಲ. ಫೋಟೋದಾಗ ನೋಡಿದ್ದ. ಅದು ಆಕಿ ಫೋನ್ಯಾಗ ಐತ್ ನೋಡು, ಅದನ್ನು ನೀನ ನೋಡು, ಅವನ ಕಳ್ಸ್ಯಾನಂತೆ. ಅಮ್ಮ ನಿಹಾರಿಕಾ, ಮಗಳ, ಯವ್ವ ಎದ್ದಳವ ಬಂಗಾರ. ಏನವ್ವ ಯವ್ವ, ಎಂತ ಕೆಲಸ ಮಾಡ್ಕೊಂಡಿಲ್ಲ ಲೇ ನಿಹಾರಿಕಾ.
ನಿಹಾರಿಕಾ, ಎಚ್ಚರ ಮಾಡ್ಕೋ ಇಲ್ಲಿ. ಏನ್ ತ್ರಾಸ ಐತೆ ಹೇಳು.
ಅಮ್ಮ, ಅವ್ವ, ನನ್ನ ಯಾಕೆ ಉಳಿಸ್ಕೊಂಡು ಬೇನ ಸಾಯ್ತಿದ್ದೆ ಅವ.
ಏನಾತು ನಿಹಾರಿಕಾ? ಯಾಕೆ ಈ ಥರ ನೀನು ಕಠಿಣವಾದಂತಹ ದಾರಿನ ಆರಿಸ್ಕೊಂಡು ಯಾಕ? ಏನಾತು?
ಮಾವ.
ನಾನು ಯಾಕೆ ನೀನು ಹಿಂಗೆ ಪ್ರಯತ್ನ ಪಟ್ಟಿ? ಏನ್ ನಿನಗೆ ಕಡಿಮೆ ಆಗಿತ್ತು? ನಮ್ಮ ಮುಂದೆ ಹೇಳ್ಬೋದಿತ್ತಲ್ಲ. ಅದೇನ ಇದ್ರು ನಾವು ನಿನಗೆ ಸಹಾಯ ಮಾಡ್ತಿದ್ವಿ. ಯಾಕಿಂತ ನಿರ್ಧಾರ ತಗೊಂಡಿ ನೀನು? ನೀನ್ ಒಂದು ನಿರ್ಧಾರ ತಗೊಳೋದ್ರಿಂದ ಎಷ್ಟು ತೊಂದರೆ ಆಕತ್ತದ ಮನೆಯಾಗ ನಿನಗೆ ಗೊತ್ತೈತೇನೆ? ಹಾ.
ಮಾವ, ಮಾವ, ನಮ್ ಮೋಸೋದೆ ಮಾವ, ನಮ್ ಮೋಸೋದೆ. ಏನಾತ್ಲೆ? ಎದಕ್ಲೆ ಹಂಗ್ ಮಾಡ್ದಿ? ಎದಕ್ಕ? ಅವ್ವ, ಅವ್ವ, ಏನಿಲ್ಲ, ಏನಿಲ್ಲ.
ನಾ ಸತ್ರೆಲ್ಲ ಸರಿ ಹೋಗುತ್ತವ, ನಾ ಸತ್ರ ಸರಿ ಹೋಗುತ್ತ.
ಅತ್ತೆ, ಆಕಿ ಸ್ಟೇಬಲ್ ಅದಳ, ಒಂದು ಸ್ವಲ್ಪ ಆಕಿ ಹತ್ರನೇ ಇರ್ರಿ, ನಾ ಒಂದು ಸ್ವಲ್ಪ ಹೋಗಿ ಬರ್ತೀನಿ.
ಆತಪ್ಪ, ಹೋಗ್ಬಾ.
ದಯವಿಟ್ಟು ಏನಾಯ್ತು ಅಂತ ಕೇಳೋ ಪ್ರಯತ್ನ ಮಾಡ್ರಿ. ಬಹುಶಃ ನಿಮ್ಗೆ ಹೇಳ್ಬೋದು, ನಮಗೆ ಹೇಳಿಲ್ಲ ಅಂದ್ರೂ.
ಆಯ್ತಪ್ಪ, ಕೇಳ್ತೇನೆ, ನೀ ಹೋಯ್ ಬಾ. ಏನಾದ್ಲೆ ನಿಹಾರಿಕಾ, ಎದಕ್ಕಿಂತ ಕೆಲಸ ಮಾಡ್ದಿ? ಆ ಏನಿಲ್ಲ, ಏನಿಲ್ಲಮ್ಮ. ಅವ್ವ, ನನ್ನ ಫೋನ್ ಕೊಡು, ನನ್ನ ಫೋನ್ ಕೊಡಿ ಇಲ್ಲಿ. ಏನು ನಿನ್ನ ಫೋನಾ? ನಿನ್ನ ಫೋನ್ ಚಾರ್ಜ್ ಇಲ್ಲ, ಕೆಳಗೆ ಚಾರ್ಜ್ ಇಟ್ಟೀನಿ, ಕೊಡ್ತೀನಿ. ನಿಮ್ಮಪ್ಪದನ ಇಲ್ಲಡಿಲ್ಲ. ಫೋನ್ ಕೈಯಾಗ ಕೊಟ್ರೆ ನಿನ್ನ ರುಂಡನ ಕಡಿತನ ಬಂದು ಒಂದೆರಡು ಸುಮ್ಮನೆ ತಣ್ಣಗ ಮಕ್ಕೋ. ಏನು ಯಾಕೆ ನೀನು ಇಂಥ ಒಂದು ಕೆಟ್ಟ ನಿರ್ಧಾರ ತಗೊಂಡೆ ಅನ್ನೋದು ಹೇಳ್ತೀನಿ ಒಂದಿಟ್ಟು? ಇಲ್ಲ, ನಾ ಹೇಳಕ್ಕಾಗಲ್ಲ, ನಾ ಹೇಳಕ್ಕಾಗಲ್ಲ. ನಾ ಹೇಳಿದ್ರೆ ನನಗ ತೊಂದ್ರೆ. ನಾ ಹೇಳಲ್ಲ, ನಾ ಹೇಳಲ್ಲ. ಏನ್ ಮಾಡ್ಲಿ ನಾನು? ಯಾರ ಮುಂದೆ ಹೇಳಿ, ಯಾರ ಮುಂದೆ ಹೇಳಿ ನಾನು? ಆತಾತು, ಅಳಬೇಡ, ಅಳಬೇಡ, ಇವಾಗ ಮಕ್ಕೋ. ನೋಡು, ಏನೇ ಸಮಸ್ಯೆ ಇದ್ರೂ ಏನಾರ ಒಂದು ಪರಿಹಾರ ಅನ್ನೋದು ಇದ್ದ ಇರುತ್ತೆ ಭೂಮಿ ಮ್ಯಾಗ. ಪರಿಹಾರ ಇರದೇ ಇರತಕ್ಕಂಥ ಸಮಸ್ಯೆ ಯಾವುದೂ ಇಲ್ಲ. ಅರ್ಥ ಮಾಡ್ಕೋ ದಯಮಾಡಿ. ಏನಾತು ಹೇಳು. ಅವ ಏನಾರ ಸೂರ್ಯ ಏನಾರ ನಿನ್ನ ಮದುವೆ ಅಂದನ? ಏನಾತು? ಇಲ್ಲವ್ವ, ಸೂರ್ಯ ಏನ್ ಮದುವಾಗಲ್ಲ ಅಂದಿಲ್ಲ. ಅವ ಎಲ್ಲ ವಿಷಯ ಗೊತ್ತಾದ್ಮ್ಯಾಗನು ನಾನು ನಿನ್ ಮದುವೆ ಆಗ್ತೀನಿ ಅಂತ ಹೇಳಕತ್ತಾನ. ಆದ್ರ ಯಾರ ಮುಂದರೆ ಹೇಳಿದ್ರೆ ನನಗ ತೊಂದರೆ ಇದ್ದವ. ಅಂದ್ರ ಅವ ನಿಖಿಲ್ ಏನಾರ ನಿನಗ? ಇಲ್ಲ, ಏನು ಇಲ್ಲ, ನಿಖಿಲ್ ಇಲ್ಲ. ನನ್ನೇನು ಕೇಳ್ಬೇಡ, ನನಗೆ ಏನ್ ಮಾಡ್ಬೇಕಂತನೂ ಗೊತ್ತಾಗ್ತಿಲ್ಲವ. ಆಯ್ತಾಯ್ತು, ಅಳಬೇಡ, ಅಳಬೇಡ, ಒಂದಿಟ್ಟು ಸಮಾಧಾನ ಮಾಡ್ಕೊ. ಹಂಗೇನಾರ ಅವ ನಿಖಿಲ್ ಏನಾರ ನಿನಗೇನಾರ ಅಂಥದಿಂಥದ್ದು ಯಾವಾರ ಫೋಟೋ ಕಳಿಸಿ ನಿನಗೆ ಬ್ಲ್ಯಾಕ್ ಮೇಲ್ ಗೀಕ್ ಮೇಲ್ ಏನೋ ಮಾಡಕತ್ತಾನ? ಮತ್ತು ಒಮ್ಮೆ ಅಂದಿದ್ದೆಲ್ಲ ಏನೋ ಫೋಟೋ ಕಳಿಸಿದ್ದ, ನೀ ಡೌನ್ಲೋಡ್ ಮಾಡಿಲ್ಲ ಅಂತ ಹೇಳಿ, ಖರೆ ಅನ್ನೋದು? ಮತ್ತು ಹಂಗಿದ್ರಿ ಹೇಳ್ಬಿಡು. ಇಲ್ಲ, ಹಂಗೇನಿಲ್ಲ. ಅವ ವಾಪಸ್ ನಂಗೆ ಮೆಸೇಜು ಮಾಡಿಲ್ಲ. ಅವ ಅಲ್ಲ, ಅವ ಅಲ್ಲ ಬಿಡು. ಮತ್ತ ಅದು ಅಲ್ಲ ಇದು ಅಲ್ಲ ಅಂದ್ರೆ ಇನ್ನೇನು? ಇನ್ ಯಾವ ಕಾರಣಕ್ಕೆ ಈ ಥರ ಮಾಡ್ಕೊಂಡಿ? ಈಗೇನು ನೀನು ಆ ಸೂರ್ಯನ ಮದುವೆ ಆಗ್ಬೇಕು, ಅದಕ್ಕೆ ನಾವೆಲ್ಲ ಒಪ್ಪಿಗೆ ಕೊಡ್ಬೇಕು, ಹೌದಿಲ್ಲ? ಆತ ಅತ್ತಿಯರ, ಇಲ್ಲೇ ಇರ್ರಿ, ಹೋಗೊಂಚೂರು ಏನಾರ ಆಕಿಗೆ ಮಾಡ್ಕೊಂಬರ್ತೀನಿ ತಿನ್ನಕ. ಅವ್ವ, ನಂಗೆ ತಿನ್ನಕ್ಕೇನು ಬೇಡ, ನನ್ನ ಮೊಬೈಲ್ ತಗೊಂಬಂದ್ಬಿಡು ಸಾಕು. ನಾನು ಸೂರ್ಯಗೆ ಹೇಳ್ಬೇಕು, ಹಿಂಗೆಲ್ಲ ಆಯ್ತು ಅಂತ ನಾನು ಸೂರ್ಯಗೆ ಹೇಳ್ಬೇಕವ್ವ. ಸರಿ ಸರಿ ಆಯ್ತು, ಹೇಳುವಂತೆ ಅಂತ. ಇನ್ನೊಂದ್ಸರಿ ದಯವಿಟ್ಟು ಅಂತ ಪ್ರಯತ್ನ ಮಾಡಬೇಡ, ನಿನ್ನ ಕಾಲೇ ಮುಗಿತೀನಿ. ನಿಮ್ಮಪ್ಪ ನಿಮ್ಮವ್ವ ಅವ್ರ ಮುಖಾರ ನೋಡು, ದಯಮಾಡಿ. ಅವ್ವ, ನಾ ಬೇಕಂತ ಮಾಡಿಲ್ವೇ, ಅವಮಾನ ಆತು. ನನಗೆ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ಲಿಲ್ಲ. ಅದಕ್ಕ ಅದಕ್ಕ ಸರಿ ಆಯ್ತು, ತಗೊಂಡ್ ಬರ್ತೀನಿ ಮೊಬೈಲ್. ತಿಂದ್ರೆ ಮಾತ್ರ ಕೊಡ್ತೀನಿ ಮೊಬೈಲ್. ನಿಮ್ಮ ಅಪ್ಪಗೆ ಹೇಳ್ತೀನಿ, ಏನು ಅನ್ಬ್ಯಾಡ್ರಿ, ಆ ಸೂರ್ಯನ ಜೊತೆಗೆ ಮದುವೆ ಮಾಡೋಣ ಅಂತ ಹೇಳ್ತೀನಿ. ಅವನ ಜೊತೆಗೆ ಮದುವೆಗೆ ಚಂದಾಗ ಇರು. ಏನು ನೋಡವ, ನೋಡು, ನೀ ಇಟ್ಟಿರೋ ಒಂದು ತಪ್ಪು ಹೆಜ್ಜೆ, ಒಂದ ಒಂದು ತಪ್ಪು ಹೆಜ್ಜೆಯಿಂದ ಎಷ್ಟು ಮಂದಿಗೆ ತ್ರಾಸ ಆಕತೈತಿ ನಿನಗೇನು ಗೊತ್ತೈತಿ? ಆ ಹುಡುಗ ಇಷ್ಟೊತ್ತು ಇಲ್ಲೇ ಇತ್ತು ನಿಮ್ಮವ ವಿಕ್ರಮ. ಯಾಕಂದ್ರ ನೀನು ಒಂದೆ ಅಂತಲ್ಲ ಆ ಹುಡುಗ, ನೀನು ನನ್ನನ್ನು ಮದುವೆ ಹೋಗ್ಬಿಟ್ಟಿದ್ರೆ ಇಷ್ಟೆಲ್ಲ ರಗಳ ಹಾಕಿದ್ದಿಲ್ಲ ಮಾವ ಅಂದೆ ಅಂತ. ಅದ ಒಂದ ಮಾತಿಗೆ ನನ್ನಿಂದ ಈ ಹುಡುಗಿ ಹಿಂಗೆ ಮಾಡ್ಕತ್ತಲ್ಲ ಅನ್ನೋ ಒಂದ ಒಂದು ಪಶ್ಚಾತ್ತಾಪದಿಂದ ಹುಡುಗ ಇಷ್ಟೊತ್ತು ಇಲ್ಲೇ ಇತ್ತು ನಿನ್ನ ಪ್ರಜ್ಞೆ ಬರೋವರೆಗೂ. ಅರ್ಥ ಮಾಡ್ಕೊಲೆ, ಅರ್ಥ ಮಾಡ್ಕೊ. ಆ ಹುಡುಗನು ಅಂತೀಗ ನಾವು ಒಲ್ಲೆ ಅಂದ್ರೆ ಏನಾತ್ರಿ, ಜೀವನ ಕಟ್ಕೊಂಡು ನಾನು ಮುಂದೆ ಸಡ್ಡು ಹೊಡೆದು ಬದುಕಿ ತೋರಿಸ್ಬೋದಲ್ಲಕಿ, ಇಂತಾಕ ಸೂಸೈಡ್ ಮಾಡ್ಕೊಂತ ನಾ ಹೇಳಿ ನೀನು ಅಂದವ. ಕರೆಕ್ಟ್ ಐತದ ಅವ ಹೇಳೋದು, ಅವ ಹೇಳೋದ್ರಾಗ ಏನು ತಪ್ಪಿಲ್ಲ. ಲೇ, ನಿನ್ನ ಅವ ರಿಜೆಕ್ಟ್ ಮಾಡೇನಲ್ಲ, ನೀನು ಅವನ ವಿರುದ್ಧ ಹೆಂಗ್ ಬದುಕಿ ತೋರಿಸ್ಬೇಕು, ಬಾಳ ತೋರಿಸ್ಬೇಕು, ತಲೆ ಎತ್ಕೊಂಡು ನಿಂದಿರ್ಬೇಕು ನೀನು. ಅವನಿದ್ರಿಗೆ ಸೌಜನ್ಯನಿದ್ರಿಗೆ ಹಿಂಗ್ ನಿನ್ ತಲೆ ತೆಗ್ಸತ್ರ ಎಲ್ಲ ಸರಿ ಹೋಗುತ್ತಾನೆ ಹೇಳಿ ನೋಡೋಣ. ಅಯ್ಯೋ ಅಮ್ಮ, ಇದು ನೀ ನನಗ ಈ ಬೋಧನೆ ಮಾಡಂತ ಹೊತ್ತಲ್ಲ. ಬೋಧನೆ ಮಾಡಿದ್ರು ನನಗೆ ತಿಳ್ಕೊಂಡು ಬರೀತಿದ್ದೆ ಇಲ್ಲ, ಎಲ್ಲ ಕಾಲ ಮಿಂಚು ಹೋಗ್ಯದ ಬೈ ಅಮ್ಮ, ಬಿಟ್ಬಿಡು ನನ್ನ. ಏನ್ ಮಾಡ್ಬೇಕು ನನ್ನಂತ ಗೊತ್ತಾಲಾರ್ದಕ್ಕ ನಾ ವಿಷ ತಗೊಂಡಿದ್ದು. ಅಂತಂದ್ರೆ ನೀನು ನೀನು ಬೋಧನೆ ಮಾಡಕ್ ಬರ್ಬಾರ್ದಂಗ.